ನಮಸ್ಕಾರ ವೀಕ್ಷಕರೇ, siri__kannada ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಬಿಗ್ ಬಾಸ್ ಮನೆಗೆ ನಿನ್ನೆ ಚೈತ್ರ ಅವರ ತಾಯಿ ಮತ್ತು ಅವರ ತಂಗಿ ಬಂದಿರ್ತಾರೆ. ಬಿಗ್ ಬಾಸ್ ಅವರು ಚೈತ್ರ ಅವರಿಗೆ ಒಂದು ಫ್ರಾಂಕ್ ಮಾಡ್ತಾರೆ, ನಿಮ್ಮ ತಂದೆ ನಿಮ್ಮ ತಂದೆ ತಾಯಿ ಬರೋಕ್ಕಾಗಲ್ಲ ಇವತ್ತು ಅಂತ ಹೇಳಿರ್ತಾರೆ. ಅದೇ ಥರನೇ ಫೋನ್ ಮಾಡಿಸಿ ಅವರಿಗೆ ಹಸು ಕರು ಹಾಕಿದೆ, ನಾನು ಬರೋಕ್ಕಾಗ್ತಾ ಇಲ್ಲ ಅಂತ ಚೈತ್ರ ಅವ್ರ ತಾಯಿ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಚೈತ್ರ ಅವರು ತುಂಬ ಬೇಜಾರಾಗಿ ಹೊರಗಡೆ ಬರ್ತಾರೆ. ಅದಾಗಿ ಸ್ವಲ್ಪ ಹೊತ್ತಿಗೆ ಚೈತ್ರ ಅವ್ರ ಅಮ್ಮ ಬಂದು ಮಾತಾಡಿಸ್ತಾರೆ ಎಲ್ಲರನ್ನೂ. ಅವ್ರ ತಂಗಿನೂ ಬಂದಿರ್ತಾರೆ. ಅವ್ರು ಅಷ್ಟೇ ಅಲ್ಲದೆ ಅವರಿಗೆ ಒಂದು ಮೆಡಲ್ ಕೂಡ ತಂದಿರ್ತಾರೆ, ಉತ್ತಮ ಮೆಡಲ್ಲು. ನೀವೆಲ್ಲರೂ ಕಳಪೆ ಕೊಟ್ರಿ, ಅದಕ್ಕೆ ನನ್ನ ಮಗಳು ನನಗೆ ಯಾವಾಗಲೂ ಉತ್ತಮನೇ ಅಂತ ಅವರೇ ಮೆಡಲ್ ಅವ್ರ ಕೈಯಿಂದ ಹಾಕ್ತಾರೆ. ಅಷ್ಟೇ ಅಲ್ಲದೆ ಇವತ್ತು ಹನುಮಂತ ಅವ್ರ ತಂದೆ ತಾಯಿ ಬರ್ತಾರೆ, ರೊಟ್ಟಿ ಊಟ ಎಲ್ಲ ತೊಗೊಂಡು ಬರ್ತಾರೆ. ಬಾಗ್ಲತ್ರ ಬರ್ತಿದ್ದಂಗೆ ಹನುಮಂತ ಅವ್ರ ತಾಯಿ ಅಳ್ತಾನೆ ಬರ್ತಾರೆ, ಎಲ್ಲಿದೆ ಹನುಮಂತು ಅಂತ ಕೂಗ್ತಾನೆ ಬರ್ತಾರೆ, ಹತ್ಕೊಂತ ಬರ್ತಾರೆ. ಇದಂತೂ ಒಂಥರ ಮನ ಮಿಡಿಯೋ ಥರ ಇದೆ. ಅವ್ರ ಅಮ್ಮನ ವಾಯ್ಸ್ ಕೇಳಿಸ್ತಿದ್ದಂಗೆ ಹನುಮಂತ ಅವರು ತುಂಬಾ ಖುಷಿ ಆಗ್ತಾರೆ. ಆ ಬಿಗ್ ಬಾಸ್ ಅವ್ರು ಪಾಸ್ ಕೊಟ್ಟಿರ್ತಾರೆ, ಅಲ್ಲೇ ನಿಂತ್ಕೊಂಡೇ ಫುಲ್ ಸ್ಮೈಲಿಯಾಗಿ ನಿಂತ್ಕೊಂಡು ನಗ್ತಿರ್ತಾರೆ. ಅಷ್ಟೇ ಅಲ್ಲದೆ ಇವತ್ತು ಇವತ್ತಿನ ಮುತ್ತಿನ ಸುರಿಮಳೆ ಟಾಸ್ಕಲ್ಲಿ ಧನರಾಜು, ಹನುಮಂತು ಮತ್ತು ಚೈತ್ರ ಅವರು ಭಾಗವಹಿಸ್ತಿರ್ತಾರೆ. ಇದರಲ್ಲಿ ಚೈತ್ರ ಅವರು ವಿನ್ ಆಗಿರ್ತಾರೆ. ಅಷ್ಟೇ ಅಲ್ಲದೆ ಗೌತಮಿಗೂ ಹಾಗೂ ಮಂಜು ಅವ್ರಿಗೂ ಮಾತುಕತೆ ಆಗುತ್ತೆ. ಟಾಸ್ಕ್ ನಾವಿಬ್ಬರು ಆಟ ಸೇರಿ ಆಟ ಆಡೋದು ಬೇಡ, ನಾವೆಲ್ಲ ಇಂಡಿವಿಜುವಲ್ ಆಗಿ ಆಟ ಆಡೋಣ, ನಾವಿಬ್ಬರು ಫ್ರೆಂಡ್ಶಿಪ್ ಮಾತ್ರ ಹಾಗೆ ಇರುತ್ತೆ ಅಂತ ಮಂಜು ಅವರು ಹೇಳ್ತಾರೆ. ಅದಕ್ಕೆ ಸರಿಯಾಗಿ ರಿಯಾಕ್ಟ್ ಮಾಡಲ್ಲ ಗೌತಮಿ ಅವರು. ಮಂಜು ಅವರು ಹಳೆ ಆಟನೇ ಮುಂದುವರಿಸ್ತಾರಾ ಅಥವಾ ಬದಲಿ ಆಟ ಶುರು ಮಾಡ್ತಾರಾ, ಕಾದು ನೋಡೋಣ. ನಮ್ಮ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬಾಯ್.